Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಕೇಸರಿ ಕೂಟದ ಡೋಂಗಿತನ ಮತ್ತೊಮ್ಮೆ ಬಟಾ ಬಯಲಾಗಿದೆ. BJP ಯವರ ಧರ್ಮ ಪ್ರೇಮ, ಅವರ ಹಿಂದುತ್ವದ ಐಡಿಯಾಲಜಿ ಎಂಥ ಡೋಂಗಿಯಿಂದ ಕೂಡಿದೆ ಅನ್ನೋದನ್ನ ಬೆಂಗಳೂರು ನಗರ ಬೆತ್ತಲೆ ಮಾಡಿಬಿಟ್ಟಿದೆ. ಹಸುವಿನ ಕೆಚ್ಚಲು ಕತ್ತರಿಸಿದ್ದಕ್ಕೆ ರೊಚ್ಚಿಗೆದ್ದಿದ್ದ BJP ಯವರು ಒಬ್ಬಳು ಹಿಂದೂ ಬಾಲಕಿಯ ಅತ್ಯಾಚಾರ ಮತ್ತು ಕೊಲೆ ನಡೆದರೂ ತುಟಿ ಬಿಚ್ಚಿಲ್ಲ. ಹೀಗಾಗಿ BJP ಯವರು ನಕಲಿ ಧರ್ಮ ರಕ್ಷಕರು ಅನ್ನೋದನ್ನ ಬೆಂಗಳೂರು ನಗರ ಜಗಜ್ಜಾಹೀರು ಮಾಡಿದೆ. ಬೆಂಗಳೂರಲ್ಲಿ ಹಸುಗಳ ಕೆಚ್ಚಲು ಕೊಯ್ದಾಗ BJP ಯವರು ಆರ್ಭಟಿಸಿದ್ದೇನು? ಅದೆಷ್ಟು ಹೇಳಿಕೆಗಳು, ಅದೆಷ್ಟು ಆಕ್ರೋಶಗಳು, ಅದೆಷ್ಟು ಟ್ವೀಟ್ಗಳು. ಆದರೆ ಅದೇ ಬೆಂಗಳೂರಿನಲ್ಲಿ ಒಬ್ಳು ಅಪ್ರಾಪ್ತೆಯ ರೇಪ್ ಅಂಡ್ ಮರ್ಡರ್ ಆಗಿದೆ. ಅತ್ಯಾಚಾರಕ್ಕೊಳಪಟ್ಟು ಪ್ರಾಣ ಬಿಟ್ಟ ಬಾಲಕಿ ಕೂಡ ಒಬ್ಬಳು ಹಿಂದೂ. ಆದರೆ BJP ಯವರು ಮೌನಕ್ಕೆ ಶರಣಾಗಿದ್ದಾರೆ. ಒಂದೇ ಒಂದು ಹೇಳಿಕೆ ಇಲ್ಲ, ಒಂದೇ ಒಂದು ಟ್ವೀಟ್ ಇಲ್ಲ, ಯಾವೊಬ್ಬ BJP ನಾಯಕರು ಆಕ್ರೋಶಗೊಂಡಿಲ್ಲ. ಯಾಕಂದ್ರೆ ರೇಪ್ ಅಂಡ್ ಮರ್ಡರ್ ಮಾಡಿದವನು ಮುಸ್ಲಿಮನಲ್ಲ. ನಿಮಗೆ ಗೊತ್ತಿದೆ, ಬೆಂಗಳೂರಿನ ಚಾಮರಾಜಪೇಟೆ ವ್ಯಾಪ್ತಿಯಲ್ಲಿ ಮೂರು ಹಸುಗಳ ಕೆಚ್ಚಲನ್ನ ಕೊಯ್ದು ಹಾಕಲಾಗಿತ್ತು. ಆ ಘಟನೆ ನಡೆದಿದ್ದು ಸಚಿವ ಜಮೀರ್ ಅಹಮದ್ ಖಾನ್ ಅವರು ಪ್ರತಿನಿಧಿಸುವ ಕ್ಷೇತ್ರದಲ್ಲಿ. ಅಷ್ಟರಲ್ಲೇ BJP ಯವರು ನಿದ್ದೆಯಿಂದ ಎದ್ದು ಕೂತ್ರು, ನಾನಾ ಕತೆಗಳನ್ನ ಹೆಣೆದ್ರು, ಒಂದು ಅಪರಾಧ ಕೃತ್ಯಕ್ಕೆ ಜಿಹಾದನ್ನ ಜೋಡಿಸಿದ್ರು, ಧರ್ಮವನ್ನ ಎಳೆದು ತಂದ್ರು, ಬೆಂಗಳೂರಿನ ಎಲ್ಲಾ ಹಿಂದೂಗಳನ್ನ ಅಪಾಯಕ್ಕೆ ದೂಡಿ ಹಾಕಿದ್ರು. BJP ಯವರ ಅದೃಷ್ಟಕ್ಕೆ ಆ ಕೃತ್ಯದ ಆರೋಪಿ ಕೂಡ ಮುಸ್ಲಿಮನಾಗಿದ್ದ. ಆದರೆ ಬಂಧನದ ಬಳಿಕ BJP ಯವರ ಬೇಳೆ ಹೆಚ್ಚು ಬೇಲಿಲ್ಲ. ಯಾಕೆಂದ್ರೆ ಆತ ವಲಸಿಗನಾಗಿದ್ದ, ಕುಡುಕನೂ ಆಗಿದ್ದ. ಆ ಕೃತ್ಯವನ್ನು ಸ್ಥಳೀಯ ಮುಸ್ಲಿಮರು ಮಾಡಿದ್ದಾರೆ ಎಂದುಕೊಂಡಿದ್ದ BJP ಗೆ ನಿರಾಸೆಯಾಗಿತ್ತು. ಆದರೂ ಹಸುಗಳ ಕೆಚ್ಚಲು ಕೊಯ್ದ ಪ್ರಕರಣವನ್ನ BJP ಯವರು ತಮ್ಮ ಸ್ವಾರ್ಥ ರಾಜಕಾರಣಕ್ಕಾಗಿ ಬಳಸ್ಕೊಂಡ್ರು. ಬೆಂಗಳೂರಿನ ಹಿಂದೂಗಳೆಲ್ಲರೂ ಅಪಾಯದಲ್ಲಿದ್ದಾರೆ ಅಂತ ಬಿಂಬಿಸಿದ್ರು. ಕುಡುಕನೊಬ್ಬ ಕೆಚ್ಚಲು ಕೊಯ್ದ ಹಾಕಿದ್ದು ಹಿಂದೂಗಳ ಮೇಲಿನ ದಾಳಿ ಎಂಬಂತೆ BJP ಅಗ್ರನಾಯಕರೇ ಮಾತನಾಡಿದ್ರು. ಒಬ್ಬನ ಕೃತ್ಯಕ್ಕೆ ಆತನ ಸಮುದಾಯವನ್ನು ಹೊಣೆಗಾರನಾಗಿಸಿದ್ರು. ಯಡಿಯೂರಪ್ಪ, ಆರ್ ಅಶೋಕ್, ಪ್ರಹ್ಲಾದ್ ಜೋಶಿ, ವಿಜಯೇಂದ್ರ, ಸುನೀಲ್ ಕುಮಾರ್ ಮುಂತಾದ BJP ನಾಯಕರಿಗೆ ಅದು ಹಿಂದೂಗಳ ಮೇಲಿನ ದಾಳಿ ಎಂಬಂತೆ ಕಂಡಿತ್ತು. ಅಸಲಿಗೆ ಅಲ್ಲಿ ಯಾವ ಧರ್ಮವೂ ಇರಲಿಲ್ಲ. ಅಲ್ಲಿದ್ದದ್ದು ಮೂರು ಹಸುಗಳು ಮತ್ತು ಒಬ್ಬ ಕುಡುಕ ಮತ್ತು ಅವನು ಮಾಡಿದ ಕ್ರೈಮ್ ಅಷ್ಟೇ. ಆದ್ರೆ BJP ಯವರು ಅಲ್ಲಿ ಧರ್ಮ ಹುಡುಕಿದ್ರು, ಹಿಂದುತ್ವವನ್ನ ಎಳೆದು ತಂದಿದ್ರು, ಹಿಂದೂ ಧರ್ಮ ರಕ್ಷಕರಾಗಿ ಕಾಣಿಸ್ಕೊಂಡಿದ್ದಾರೆ. ಆದ್ರೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಅವರ ಮುಖವಾಡಗಳು ಕಳಚಿ ಬಿದ್ದಿದೆ. ಅದೇ ಬಿಹಾರ ಮೂಲದ ವಲಸಿಗನೊಬ್ಬ ಕ್ರೈಮ್ ಕೃತ್ಯವೊಂದು BJP ನಾಯಕರ ಡೋಂಗಿತನವನ್ನ ಬಠ ಬಯಲು ಮಾಡಿಬಿಟ್ಟಿದೆ. ಬಿಹಾರ ಮೂಲದ ಅಭಿಷೇಕ್ ಕುಮಾರ್ ಎಂಬಾತ ಬೆಂಗಳೂರಿನ ರಾಮಮೂರ್ತಿ ನಗರ ವ್ಯಾಪ್ತಿಯ ಹೊಯ್ಸಳ ನಗರದಲ್ಲಿ ಆರು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿದ್ದಾನೆ. ಅತ್ಯಾಚಾರಕ್ಕೊಳಪಟ್ಟ ಬಾಲಕಿ ನರಳಿ ನರಳಿ ಪ್ರಾಣ ಬಿಟ್ಟಿದ್ದಾಳೆ. ಆರೋಪಿಯ ಬಂಧನವೂ ಆಗಿದೆ.
ಎರಡೂ ಪ್ರಕರಣದಲ್ಲಿ ಪೊಲೀಸರು ಕಾನೂನಿನಡಿ ಕ್ರಮ ತೆಗೆದುಕೊಂಡಿದ್ದಾರೆ. ಬಿಹಾರ ಮೂಲದ ಶೇಖ್ ನಸ್ರು ಎಂಬಾತ ಹಸುವಿನ ಕೆಚ್ಚಲು ಕೊಯ್ದಿದ್ದು ಹೇಗೆ ಒಂದು ಅಪರಾಧ ಕೃತ್ಯವೋ ಹಾಗೆ ಬಿಹಾರ ಮೂಲದ ಅಭಿಷೇಕ್ ಮಾಡಿದ್ದು ಕೂಡ ಒಂದು ಘೋರ ಅಪರಾಧ. ಅದನ್ನು ನಾವು ಧರ್ಮದ ಕನ್ನಡಿಯಲ್ಲಿ ನೋಡಬೇಕಾಗಿಲ್ಲ. ಅಭಿಷೇಕ್ ಮಾಡಿದ ಕೃತ್ಯಕ್ಕೆ ಆತನ ಸಮುದಾಯವನ್ನ ಹೊಣೆ ಮಾಡಬೇಕಾಗಿಲ್ಲ. ಹಾಗೆ ಶೇಖ್ ನಸ್ರು ಮಾಡಿದ ಕೃತ್ಯವನ್ನು ಆತನ ಸಮುದಾಯಕ್ಕೂ ಯಾವುದೇ ಸಂಬಂಧ ಇಲ್ಲ. ಆತನ ಕೃತ್ಯಕ್ಕೆ ಮುಸ್ಲಿಮರು ಹೊಣೆಗಾರರು ಅಲ್ಲ. ಆತ ಮಾಡಿದ ಕೃತ್ಯದಿಂದ ಹಿಂದೂಗಳು ಅಪಾಯಕ್ಕೆ ಒಳಗಾಗಿಯೂ ಇಲ್ಲ. ಆದರೆ ಶೇಖ್ ನಸ್ರು ಮಾಡಿದ ಕೃತ್ಯ ಹಿಂದೂಗಳ ಮೇಲಿನ ದಾಳಿ ಅಂತ BJP ಹೇಳಿತ್ತು. BJP ಯ ಈ ನಕಲಿ ಹಿಂದುತ್ವ ಮತ್ತು ಧರ್ಮದ್ವೇಷ ರಾಜಕಾರಣದ ಬಗ್ಗೆ ನಮಗೆ ತಕರಾರು ಇರುವುದು. BJP ಯವರು ನಿಜವಾಗಿಯೂ ಹಿಂದುತ್ವವಾದಿಗಳಾಗಿದ್ರೆ, ಧರ್ಮ ರಕ್ಷಕರಾಗಿದ್ರೆ ಅವರು ಹಿಂದೂ ಬಾಲಕಿಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಬಗ್ಗೆಯೂ ರೊಚ್ಚಿಗೇಳ್ತಾ ಇದ್ರು. ಆ ಘಟನೆಯನ್ನ ಖಂಡಿಸಿ ಬೀದಿಗೆ ಇಳಿತಾ ಇದ್ರು. ಆರ್ ಅಶೋಕ್ ಅವರು ಓಡೋಡಿ ಸ್ಪಾಟ್ಗೆ ಬರ್ತಾ ಇದ್ರು. ವಿಜಯೇಂದ್ರ ಅವರು ಆಕ್ರೋಶದಿಂದ ಮಾತಾಡ್ತಾ ಇದ್ರು. ಆದ್ರೆ ಇಲ್ಲಿ ಅದ್ಯಾವುದೂ ಸಂಭವಿಸಿಲ್ಲ. ಹಸುವಿನ ಕೆಚ್ಚಲು ಕೊಯ್ದ ಘಟನೆ ಹಿಂದೂಗಳ ಮೇಲಿನ ದಾಳಿ ಎಂಬಂತೆ ಬಿಂಬಿಸಿದ BJP ಯವರು ಈಗ ಒಬ್ಬಳು ಹಿಂದೂ ಬಾಲಕಿಯ ಅತ್ಯಾಚಾರ ಮತ್ತು ಕೊಲೆ ನಡೆದರೂ ಮೌನಕ್ಕೆ ಶರಣಾಗಿದ್ದಾರೆ. ಅವರು ನಿಜವಾಗಿಯೂ ಹಿಂದುತ್ವವಾದಿಗಳಾಗಿದ್ರೆ ಹಿಂದೂ ಬಾಲಕಿಯ ರೇಪ್ ಅಂಡ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಿಸಿ ರೊಚ್ಚಿಗೇಳಬೇಕಾಗಿತ್ತು. ಶೇಖ್ ನಸ್ರು ಮಾಡಿರುವ ಕೃತ್ಯದ ಬಗ್ಗೆ ರೊಚ್ಚಿಗೆದ್ದವರು ಅಭಿಷೇಕ್ ಕುಮಾರ್ ಮಾಡಿದ ಹೀನ ಕೃತ್ಯಕ್ಕೂ ರೊಚ್ಚಿಗೇಳ್ಬೇಕಿತ್ತಲ್ಲ. ಆದ್ರೆ ಎಲ್ಲರೂ ಬಾಯಿಗೆ ಬೀಗ ಹಾಕೊಂಡು ಕೂತಿದ್ದಾರೆ, ಒಬ್ಬರ ಸುದ್ದಿಯೂ ಇಲ್ಲ. ಹಾಗಿದ್ರೆ ಹಸುಗಳಿಗೆ ಇರುವ ಬೆಲೆ ಹಿಂದೂ ಬಾಲಕಿಯ ಜೀವಕ್ಕೆ ಇಲ್ವಾ? ಹಿಂಸೆಗೆ ಒಳಗಾದ ಹಸುಗಳಲ್ಲಿ ಧರ್ಮ ಹುಡುಕಿದವರಿಗೆ ಅತ್ಯಾಚಾರಕ್ಕೊಳಪಟ್ಟ ಬಾಲಕಿಯ ಧರ್ಮ ಕಾಣದೆ ಹೋಗಿದ್ದು ವಿಪರ್ಯಾಸ ಅಲ್ವಾ? ರೀ ಅಶೋಕ್ ಅವರೇ, ವಿಜಯೇಂದ್ರ ಅವರೇ, ಯಡಿಯೂರಪ್ಪನವರೇ, ಎಲ್ಲಿದ್ದೀರಾ? ಬೆಂಗಳೂರಿನಲ್ಲಿ ಅಪ್ರಾಪ್ತ ಹಿಂದೂ ಬಾಲಕಿಯ ಅತ್ಯಾಚಾರ ಮತ್ತು ಕೊಲೆ ನಡೆದಿದೆ. ಅಲ್ಲಿ ಹಿಂದೂ ಕತ್ರೆ ಮೇ ಹೈ. ಈ ಸಮಯದಲ್ಲಿ ನಿಮ್ಮ ಪತ್ತೇನೆ ಇಲ್ಲ ಅಂದ್ರೆ ಹೆಂಗೆ? ಧರ್ಮ ರಕ್ಷಕರಾದ ನೀವುಗಳು ರಸ್ತೆಗೆ ಇಳಿಬೇಕು. ಆ ಕೃತ್ಯದ ಹಿಂದೆ ಇರುವ ಶಕ್ತಿಗಳು ಯಾವುದಂತ ಪ್ರಶ್ನೆ ಮಾಡಬೇಕು. ಕೊಲೆಗಾರನಿಗೆ ಯಾವ ರಾಜಕಾರಣಿಯ ಬೆಂಬಲ ಇದೆ ಅನ್ನೋದನ್ನ ಪತ್ತೆ ಹಚ್ಚಬೇಕು. ಕೃತ್ಯ ಮಾಡಿದವನ ಸಮುದಾಯಕ್ಕೂ ನೀವು ಪಾಠ ಮಾಡಬೇಕು. ಹಿಂದೂ ಧರ್ಮ ರಕ್ಷಕರಾದ ನೀವುಗಳು ಆ ಕೆಲಸವನ್ನ ಮಾಡ್ಲೇಬೇಕ್ರಿ. ಇಲ್ಲಾಂದ್ರೆ ನೀವು ಡೋಂಗಿಗಳು ಅಂತ ನಾವು ಹೇಳ್ಬೇಕಾಗತ್ತೆ. ಒಂದು ವೇಳೆ ಇಲ್ಲ, ಇದೊಂದು ಅಪರಾಧ ಕೃತ್ಯ, ಕಾನೂನು ಮತ್ತು ಪೊಲೀಸರು ನೋಡ್ಕೋತಾರೆ ಅನ್ನೋದು ನಿಮ್ಮ ಉತ್ತರವಾಗಿದ್ರೆ ಹಸುಗಳ ಕೆಚ್ಚಲು ಕೊಯ್ದ ಪ್ರಕರಣದಲ್ಲೂ ಅದೇ ನೀತಿಯನ್ನು ನೀವು ಪಾಲಿಸಬೇಕಾಗಿತ್ತು. ಅದು ಬಿಟ್ಟು ಆರೋಪಿಗಳ ಧರ್ಮ ನೋಡಿ ನಿಮ್ಮ ರಾಜಕಾರಣ ಮಾಡಬೇಡಿ. ಹೀಗೆ ಎತ್ತಿ ಕಟ್ಟುವ ದ್ವೇಷ ರಾಜಕಾರಣ ಮಾಡಿದರೆ ಅದರಿಂದ ತಮಗೆ ಲಾಭ ಆಗಬಹುದು ಅಂತ ನೀವು ಭಾವಿಸ್ಕೊಂಡಿರ್ಬೋದು. ಆದರೆ ಅದರಿಂದ ಈ ಸಮಾಜ ಮತ್ತು ಸಮುದಾಯಗಳಿಗೆ ನಷ್ಟ ಆಗ್ತಾ ಇದೆ. ಅದನ್ನ ಈ ಸಮಾಜ ಮನಗಾಣ್ತಾ ಇದೆ. ನಿಮ್ಮ ಢೋಂಗಿತನ ಬೆಂಗಳೂರಿನಲ್ಲಿ ಬಠಾ ಬಯಲಾಗಿರೋದ್ರಿಂದ ಇನ್ಮುಂದೆ ನಿಮ್ಮ ಧರ್ಮ ರಾಜಕಾರಣಕ್ಕೆ ಖಂಡಿತ ಸೋಲಾಗತ್ತೆ. ನೀವೆಂತಹ ಢೋಂಗಿಗಳು ಅಂತ ಜನರು ಅರ್ಥ ಮಾಡ್ಕೊಂಡಿದ್ದಾರೆ. ಹಸುಗಳ ಕೆಚ್ಚಲು ಕೊಯ್ದ ಪ್ರಕರಣದಲ್ಲಿ BJP ಯವರು ಸಚಿವ ಜಮೀರ್ ಅಹಮದ್ ಖಾನ್ ಅವರನ್ನ ಟಾರ್ಗೆಟ್ ಮಾಡಿ ಆರೋಪ ಮಾಡಿದ್ರು. ಆದರೆ ಆ ಹಸುಗಳ ಮಾಲೀಕರಿಗೆ ತನ್ನ ಸ್ವಂತ ಹಣದಿಂದ ಜಮೀರ್ ಅಹಮದ್ ಖಾನ್ ಮೂರು ಹಸುಗಳನ್ನ ಕೊಟ್ಟಿದ್ದಾರೆ. BJP ಯವರು ಕೇವಲ ರಾಜಕಾರಣ ಮಾಡಿದ್ರೆ ಜಮೀರ್ ಅಹಮದ್ ಖಾನ್ ಪರಿಹಾರ ಒದಗಿಸ್ಕೊಟ್ರು. ಜಮೀರ್ ಅಹಮದ್ ಖಾನ್ ಧರ್ಮ ಪ್ರಕಾರ ಕೆಲಸ ಮಾಡಿದ್ರೆ BJP ಯವರು ಅಧರ್ಮದ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋದು ಇದರಲ್ಲೇ ಗೊತ್ತಾಗತ್ತೆ.